ಈ ಒಂದು ಎಸ್ ಸಿ ಹೋರಾಟ ಕೆರೆ ನಮ್ಮ ಏನು ನರನಾಡಿಗಳಿದೆಯಲ್ಲ, ಒಂದು ಚೈತನ್ಯ ಕೊಡುವಂತ ಒಂದು ಶಬ್ದ, ಆ ಶಬ್ದಕ್ಕೆ ಸೀಮಿತವಾಗಿ ಆಗಿ ನಾವು ಉಳ್ಕೊಂಡ್ಬಿಟ್ಟಿದ್ದೀವಿ. ನೇರವಾಗಿ ಬಂದ್ಬಿಡ್ತೀನಿ, ಯಾಕೆಂದ್ರೆ ಸಾಹೇಬರು ಬರೀ ಮೂರು ನಿಮಿಷ ನಿಗದಿ ಮಾಡಿದ್ದಾರೆ. ಯಾಕೆಂದ್ರೆ ಮನಸ್ಸಲ್ಲಿ ಬೇಜಾರು ನೋವಿದೆ, ಸಮರ್ಥಿದ್ದೀವಿ, ದುಡ್ಡು ಕಾಸಲ್ಲಿ ಕೆಲವೊಂದಷ್ಟು ಜನ ಪ್ರಭಾವಗಳಿದ್ದೀವಿ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಸಂಘ ಇದೆ, ಬಲಿಷ್ಠವಾಗಿದೆ. ಆದರೂ ಸಹ ಸರ್ಕಾರದಿಂದ ನಮಗೆ ಸಿಗುವಂಥ ಸೌಲಭ್ಯಗಳು ಮಾತ್ರ ಸಿಗುತ್ತೆ, ಮಾಡ್ತಾರೆ, ನಾವು ಕೇಳ್ತೀವಿ. ಎಸ್ ಸಿ ಹೋರಾಟ ಸಮಿತಿ ಫಾರ್ಮ್ ಆಗಿ ಸುಮಾರು ಒಂದು ಮೂರು ವರ್ಷ ಆಯಿತು ಅಂತ ನಮಗೆ ಒಂದು ಮಾಹಿತಿ. ಮೂರು ವರ್ಷ ಬಂಧುಗಳೇ, ಏಕೆ ನನ್ನ ಮನಸ್ಸಲ್ಲಿ ಬರೀ ಪ್ರಶ್ನೆಗಳೇ ಕಾಡ್ತಾ ಇದೆ. ನಾನು ಈ ಒಂದು ಈ ಸಮಾಜದಲ್ಲಿ ಹುಟ್ಟಿದ್ದೀನಿ, ಮಡವಾಳನಾಗಿದ್ದೀನಿ, ಕೆಲವು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕೆಂದ್ರೆ ಇವತ್ತು ಎಸ್ ಸಿ ಪೂರ್ವಭಾವಿ ಸಭೆ, ಎಸ್ ಸಿ ಹೋರಾಟ ಮುಂದಿನ ದಿನ ಹೇಗೆ ನಾವು ಮಾಡಬೇಕು, ಎತ್ ಮಾಡಬೇಕು ಅಂತ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಮೊದಲಿಗೆ ನನ್ನ ಪ್ರಶ್ನೆ, ಸಮಿತಿಯವರು ಮೂರು ವರ್ಷದಿಂದ ಯಾಕೆ ಕಾಲಹರಣ ಮಾಡಿದ್ರು? ವಾಟ್ಸಪ್ ಗ್ರೂಪಲ್ಲಿ ನಮ್ಗೆ ಚುಚ್ತಾರೆ ಡೈಲಿ. ಯಾಕೆ ಹಿಂದೆ ಆದ್ರೆ ನಮ್ಮ ಇತ್ತೀಚೆಗೆ ಕೆಲವೊಂದು ವರ್ಗಗಳು ಅವ್ರದಾದಂಥ ಬೇಡಿಕೆಗಳಿಟ್ಟು ಅವ್ರು ತಗೊಂಡ್ಬಿಡ್ತಾರೆ. ನಮ್ಮ ನಾಯಕರು ಏನ್ ಮಾಡ್ತಾರೆ, ನಮ್ಮ ಸಂಘಗಳು ಏನ್ ಮಾಡ್ತಿದೆ, ಎಸ್ ಸಿ ಹೋರಾಟ ಸಮಿತಿ ಏನ್ ಮಾಡ್ತಿದೆ, ಬರೀ ಪ್ರಶ್ನೆಗಳೇ. ಇವತ್ತು ಆ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು. ಉತ್ತರ ಸಿಕ್ಕ ನಂತರ ಮತ್ತೆ ಮುಂದೆ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ಹೇಳಿ ಇದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಈ ಚಪ್ಪಾಳೆಯಿಂದ ಏನು ಸಾಧ್ಯ ಇಲ್ಲ ನೋಡಿ. ಎಸ್ ಸಿ ಹೋರಾಟ ಅಂತೇಳಿ ಕೆಲವೊಂದರಿಗೆ ಮುಖಂಡರಿಗೆ ನಾವು ಇವತ್ತು ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಬೆರಳೆಣಿಕೆ ಬಂದಿದ್ದೀವಿ ನಾವು. ಸಂಘದವ್ರು ಚೆನ್ನಾಗಿದ್ದೀವಿ, ಮುಖಂಡರು ಚೆನ್ನಾಗಿದ್ದೀವಿ. ಆ ಒಂದು ವರ್ಗ ಬಿಟ್ಟು ಇನ್ನೊಂದು ವರ್ಗ ಇದೆ ನಮ್ಮ ಬೆಂಗಳೂರಲ್ಲಿ. ನಮ್ಮ ರಾಜ್ಯ ಸಂಘ, ನಮ್ಮ ಎಸ್ ಸಿ ಹೋರಾಟ ಸಮಿತಿ, ನಮ್ಮ ಮುಖಂಡರುಗಳಿದ್ದಾರೆ, ನಮ್ಮನ್ನು ಎಲ್ಲೋ ಏನೋ ಮಾಡ್ತಾರೆ, ಒಂದು ಆಸೆ ಇಟ್ಕೊಂಡು ಒಂದು ವರ್ಗ ಕಾಯ್ತಾ ಇದೆ. ಆ ವರ್ಗ ನಾವು ಕಾಯ್ತಾನೇ ಇದ್ದೀವಿ, ನಾವು ಈ ರೀತಿ ನಮ್ ನಡ್ಕೊಂತಾನೆ ಇದ್ದೀವಿ. ನಮ್ಮ ನಡೆ ಸುಧಾರಣೆ ಮಾಡೋವರೆಗೂ ನಮ್ಮ ಎಸ್ ಸಿ ನಮ್ಗೆ ನ್ಯಾಯ ಯಾವುದೇ ಕಾರಣಕ್ಕೂ ಮಾಡುವವರು ಸಿಗೋದಿಲ್ಲ. ಯಾಕೆಂದ್ರೆ ಹೋರಾಟ ಅನ್ನೋದು ಈ ಬರೇ ಬಾ ಬಾಯಿ ಚಪ್ಪಲ, ಯಾಕೆಂದ್ರೆ ನಾವು ಬಾಯಿ ಚಪ್ಪಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾಕೆ ಗಂಟಗುಸ್ತು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಹೋರಾಟ ನಾವು ಹಿಂದಿನ ನಡೆದು ಬಂದ ಆ ದಾರಿ ನೋಡಿದ್ರೆ ನಾಚಿಕೆ ಆಗ್ತದೆ ನಮ್ಗೆ.
ಬರೀ ಲೆಟರ್ ಸೀಮಿತ ಆಗಿದ್ದೀರಿ, ಒಂದು ಹೋರಾಟ ಇಲ್ಲ. ಯಾಕೆಂದ್ರೆ ನಮ್ಮ ರಾಜ್ಯ ಸಂಘ ಕೂಡಿ ಒಂದಿಷ್ಟು ಸಮಾವೇಶಗಳು ಮಾಡಿದ್ದೀವಿ. ಆ ಸಮಾವೇಶ ಕೆಲವೊಂದು ವಿಚಾರಕ್ಕೆ ಸಣ್ಣ ಸಣ್ಣ ಸಮ ವಿಚಾರಕ್ಕೆ ಸಮಾಧಾನ ಮಾಡ್ಕೋಬೇಕು. ಇದು ಯಾಕೆ? ಯಾಕೆ ನಮ್ಮ ಶಕ್ತಿ ಇಲ್ವಾ? ಸರ್ಕಾರ ಗುರುತಿಸಿರುವಂಥ ಆರು ಲಕ್ಷ ಇಪ್ಪತ್ತು ಸಾವಿರ ಜನಸಂಖ್ಯೆ ಇಲ್ವಾ? ಒಬ್ಬ ಎಂ ಎಲ್ ಎನ ಸೋಲ್ಸುವಂತ ಶಕ್ತಿ ನಮ್ಗಿಲ್ವಾ? ನಾವುಗಳೇನ್ ಮಾಡ್ತಾ ಇದ್ದೀವಿ? ಬರೇ ಪ್ರಶ್ನೆ. ಇದಕ್ಕೆ ಉತ್ತರ ಹೇಳೋರು ಯಾರು? ಉತ್ತರ ಹುಡುಕರು ಯಾರು? ನಾವು ನಾವು ಅನ್ಯಾಯ ಮಾಡ್ಕೊಂತ ಇದ್ದೀವಿ. ಯಾಕೆಂದ್ರೆ ಪ್ರತಿಯೊಬ್ಬ ಮಡಿವಾಳ ಇದು ಅರ್ಥ ಮಾಡ್ಕೋಬೇಕು ನಾವು ಇವತ್ತು. ಯಾಕೆಂದ್ರೆ ಎಸ್ ಸಿ ಹೋರಾಟ ಸಮಿತಿಯವರು ಅತಿ ಕಷ್ಟವಾಗಿ ಕಷ್ಟ ಇರೋ ಸಂದರ್ಭ ಅಂತ ಜ್ಞಾಪಕ ಜ್ಞಾಪಕ ಬಂತು ಇವತ್ತು ನಮ್ಗೆ. ಯಾಕೆಂದ್ರೆ ನಾವು ನಮ್ಮ ನನ್ನ ವಯಸ್ಸು ಐವತ್ತು ವರ್ಷ ಈ ಮಡಿವಾಳ ಇದ್ರ ಹೆಸರಲ್ಲಿ ಜೀವನ ಸಾಗಿಸಿದ್ವಿ. ನಾವು ಕೊಟ್ಟಂತ ಕೆಲಸ ಏನು, ಕಾರ್ಯಕ್ರಮ ಏನು, ಬರೀ ಶೂನ್ಯ. ಯಾಕೆಂದ್ರೆ ನನ್ನ ನಾನು ಪ್ರಶ್ನೆ ಮಾಡ್ಕೊಂತೀನಿ ಮೊದಲಾಗಿ, ನೀವು ಬೇರೆ ಪ್ರಶ್ನೆ ಮಾಡೋಕ್ಕಿಂತ ಮೊದಲು ನಾನೇನು ಮಾಡಿದ್ದೀನಿ, ನಾನೇನು ಮಾಡೋಕ್ಕಾಗಿಲ್ಲ. ವ್ಯವಸ್ಥೆ ಬಹಳ ಅಧ್ವಾನ ಇದೆ. ವ್ಯವಸ್ಥೆ ಮೊದಲು ಸರಿ ಮಾಡ್ಕೊಳ್ಳೋಣ. ವ್ಯವಸ್ಥೆ ಸರಿ ಮಾಡ್ಕೊಂಡಿದ್ದೀರಾ ನಾವು ಹೋರಾಟ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಜಿಲ್ಲೆ ಸಂಘ ಇದೆ, ತಾಲೂಕು ಸಂಘ ಇದೆ, ಕಿಚ್ಚಿದೆ, ಹಚ್ಚೋರು ಯಾರು? ಹಚ್ಚೋರಿಲ್ಲ. ನಮ್ಮಲ್ಲಿ ಒಳಜಗಳ ಬಿಡಬೇಕು. ಒಳಜಗಳ ಬಿಡಿದ್ರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಇವನ್ ಕಂಡ್ರೆ ಅವನಾಗಲ್ಲ, ಅವನ್ ಕಂಡ್ರೆ ಇವನಾಗಲ್ಲ, ಬಿಡ್ಬೇಕಾಗತ್ತೆ ನಾವು. ಯಾಕೆಂದ್ರೆ ನನಗೆ ನಾನು ಈ ಒಂದು ರಾಜ್ಯ ಸಂಘಕ್ಕೆ ಹೋದ ಸಂದರ್ಭದಲ್ಲಿ ಸಾಕಷ್ಟು ಜನ ಯುವಕರು ಇಲ್ಲಿ ಕೂತಿದ್ದಾರೆ. ಯಾವಾಗ ಹಣ, ಯಾವಾಗ ಹಣ ಹೋರಾಟ ಏ ಮಾಡ್ಬೇಕಲ್ಲ. ಯಾಕೆ ನಮ್ಮ ನಾವು ಒಂದು ವ್ಯವಸ್ಥಿತವಾಗಿ ನಮ್ಮ ಸಾಹೇಬರಿಗೆ ನಾವು ಕೊಟ್ಟಿದ್ದೀವಿ. ನಾವು ಯಾಕೆಂದ್ರೆ ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮದು ಕೆಲವೊಂದು ಸಂ ಇರ್ಲಿ ಇರ್ಲಿ ಯಾಕೆಂದ್ರೆ ಮಾಹಿತಿ ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ನೋಡಿ, ನೋವಿಂದ ಬಂದಿದ್ದೀವಿ ಇಲ್ಲಿ. ಯಾರು ನಾವು ಶೋ ಕೊಡೋಕ್ಕೆ ಮತ್ತೊಂದೇನು ನಾವು ಬಂದಿಲ್ಲ ಇಲ್ಲಿ, ನೋವಿಂದ ಬಂದಿದ್ದೀವಿ. ದಯವಿಟ್ಟು ನಮ್ಮ ಮಾತುಗಳನ್ನ ಕೇಳಲೇಬೇಕು ನೀವು. ಕೇಳಿಲ್ಲ ಅಂತಂದ್ರೆ ನಾವು ಇನ್ ಯಾಕೆ ಬರ್ಬೇಕಿಲ್ಲಿ? ಉದ್ದೇಶ ಏನು ಮುಂದೆ ಸರ್? ಈಗ ಮೊದಲು ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋಣ, ಮುಂದೆ ಮಾಡೋಂಥ ಕೆಲಸ ಸಾಕಷ್ಟಿದೆ ಮುಂದೆ. ಈಗ ಆಗಿರೋ ಸಮಸ್ಯೆಗಳನ್ನ ದಯವಿಟ್ಟು ಬಗೆಹರಿಸ್ಕೊಳ್ಳಿ. ನಾನ್ ಮೇಲೂ ನೀನ್ ಕೀಳು ಬಿಡಿ, ನಾವೆಲ್ಲ ಸಮಾನರು. ವೇದಿಕೆ ಮೇಲೆ ನಾವು ಎಲ್ಲ ಕುಂತ್ಕೊಂಡಿದ್ದೀವಿ, ಗಣ್ಯಾತಿ ಗಣ್ಯ ಗಣ್ಯರು. ಶಕ್ತಿ ಬಹಳ ದೊಡ್ಡ ಮಟ್ಟದಲ್ಲಿದೆ, ಬಳಕೆ ಶೂನ್ಯ.
ಯಾಕೆಂದ್ರೆ ಇನ್ನ ಹೇಳ್ತಾ ಹೋದ್ರೆ ಬಹಳಷ್ಟು ನೊಂದ್ಕೊಂಡು ಹೇಳ್ಬೇಕಾಗ್ತದೆ. ನಾನು ಅವಲೇ ಆಯ್ತು ಅದಕ್ಕೂ ಅದಕ್ಕೂ ರೆಡಿನೇ. ಯಾಕೆಂದ್ರೆ ನಮ್ಮ ಯುವಕರು ಹೇಳ್ತಾರೆ, ಯಾವಾಗ ಅಣ್ಣ ನನ್ಗೂ ನನ್ಗೊಂದು ಪರ್ಮಿಷನ್ ಕೊಡ್ಸೋಣ, ನನ್ಗೊಂದು ಪರ್ಮಿಷನ್ ಕೊಡಿಸಿ, ನಾನು ಹೋರಾಟ ಮಾಡಿ ಕೂತ್ಕೋತೀನಿ. ಒಬ್ಬ ಒಬ್ಬ ವ್ಯಕ್ತಿ ಸಾಕ? ನಾವ್ ಯಾರು ಗಂಡಸರಿಲ್ವಾ, ಮಡವಾಳರಿಲ್ವಾ? ಇದ್ದೀವಿ, ರಾಜ್ಯದಲ್ಲಿ ಇದ್ದೀವಿ. ಒಳ್ಳೆ ಸಮಯ ಬಂದಿದೆ ಅಂತ ಎಚ್ಚರಿಸೋ ಸಮಯ ಬಂದಿದೆ, ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ. ಫಸ್ಟ್ ನಾವೆಲ್ಲ ಒಂದಾಗೋಣ, ಒಂದಾಗಿ ಮುಂದಿನ ಯೋಜನೆಗಳನ್ನ ರೂಪಿಸೋಣ. ಒಂದಾಗ್ಲಾರ ನಾವೇನು ಮಾಡೋಕ್ಕಾಗಲ್ಲ ಹೇಳ್ತಾ ನನಗೆ ಗೊತ್ತಿರೋವಂಥ ಎರಡು ಮಾತುಗಳು ಹೇಳ್ತೀನಿ. ದಯವಿಟ್ಟು ಏನನ್ನ ಅಪಾರ್ಥ ದಯವಿಟ್ಟು ತಿಳ್ಕೊಳಕ್ ಹೋಗ್ಬೇಡಿ, ನೋವಿಂದ ಮಾತಾಡಿದ್ದೀನಿ. ಯಾಕೆಂದ್ರೆ ನಮ್ಮ ಮಡವಾಳರು ಬಹಳಷ್ಟು ನೊಂದ್ಕೊಂಡು ಮಾತಾಡ್ತಾರೆ. ನೀವು ಕೋಲಾರ್ಗೆ ಹೋಗಿ ಅವರು ಅವ್ರಲ್ಲಿ ಆಕ್ರೋಶ. ನಾವು ಯಾವುದೇ ಒಂದು ಸಭೆ ಸಮಾರಂಭ ಹೋದ್ರು ಎಲ್ಲಿ ಯಾವಾಗ ಮಾಡ್ತೀರಾ, ಬೀದರ್ಗೆ ಹೋಗ್ಲಿ ಯಾವಾಗ ಮಾಡ್ತೀರಾ, ಬರೇ ಪ್ರಶ್ನೆ ಉತ್ತರ ನಮ್ಮಲ್ಲಿ. ನಾವಂತೂ ವ್ಯವಸ್ಥಿತವಾಗಿ ನಮ್ಮ ಎಸ್ ಸಿ ಹೋರಾಟ ಸಮಿತಿಗೆ ನಾವು ಅಧಿಕಾರ ಕೊಟ್ಟ ಎರಡು ಮೂರು ವರ್ಷ ಆಯ್ತು, ಎರಡು ಮೂರು ವರ್ಷ ಆಯ್ತು. ದಯವಿಟ್ಟು ಇದೆಲ್ಲ ಎಚ್ಚೆತ್ಕೊಂಡು ನಾವು ಕಾರ್ಯಕ್ರಮ ರೂಪಿಸೋಣ, ಮಡವಾಳರಿಗೆ ಒಂದು ನ್ಯಾಯ ಕೊಡೋಣ. ಈ ಸಭೆ ಸಮಾರಂಭಗಳನ್ನ ನಿಲ್ಲಿಸಿ ರೋಡಿಗೆ ಬರೋಣ. ನಾವು ಫಸ್ಟ್ ನಮ್ಮ ದೇಶದಲ್ಲಿ ಸಾಕಷ್ಟು ಹೋರಾಟಗಳು ಬಂದಿದೆ, ಮುಂದೆ ಕಣ್ಮುಂದೆ ಇದ್ದಾವೆ. ಆ ರೀತಿ ಒಂದು ಯಾವ್ದನ ದಯವಿಟ್ಟು ಯಾವ್ದನ ಮಾಡಕ್ ರೆಡಿ ಆಗಿ ಅಂತ ಹೇಳ್ತಾ ನಿಮ್ಮ ಈ ಒಂದು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರೂ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ತರಿಸ್ಕೊಡುವ ನಮ್ಗೆ ತರಿಸ್ಕೊಡೋರು ಯಾರು? ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಎಲ್ರಿಗೂ ಒಂದೇ ಅಲ್ವಾ? ಸಂವಿಧಾನದಲ್ಲಿ ಯಾರಿಗೂ ಬೇಡ ಅಂತ ಹೇಳಂಗೆ ಇಲ್ವಲ್ಲ, ಪ್ರತಿಯೊಬ್ಬರು ಪಡ್ಕೊಂಡು ಹಕ್ಕಿದೆ. ನಾವು ಊಟ ಇಟ್ಕೊಂಡು ನಾನೇ ನಾನೇ ಯಾರು ನಿಮ್ಗೆ ಹೇಳೋಕ್ಕೆ? ನಿಮ್ಮ ಅರ್ಹತೆ ಇದ್ರೆ ನೀವು ಊಟ ಪಡ್ಕೊತೀರಾ. ಹಂಗಾಗಿ ಇವತ್ತು ತಾವು ಮುಖ್ಯಮಂತ್ರಿಗಳಿದ್ದೀರಿ, ರಾಜ್ಯದಲ್ಲಿ ಹೆಸರಿದೆ ನಿಮಗೆ, ಸಾಮಾಜಿಕ ಅಧಿಕಾರ ಒಂದು ಹೆಸರು ತೊಗೊಂಡಿದ್ದೀರಿ. ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಇರುವಂಥ ಜನ ನಾವು ಜನಸಂಖ್ಯೆಯಲ್ಲಿ. ನಮ್ಮಲ್ಲಿ ಇವತ್ತು ನಲವತ್ತೇಳನೇ ಇಸ್ವಿ ಇದುವರೆಗೂ ನಾವು ರಾಜಕೀಯ ನಿರ್ನಾಮ ಆಗೋಗ್ಬಿಟ್ಟಿದೆ. ನಾವು ಒಬ್ಬರು ನಮ್ಮನ್ನು ಕರೆದು ಮಾತಾಡೋರಿಲ್ಲ. ಯಾವ್ದು ಊರಲ್ಲಿ ಗಲಾಟೆ ಆದ್ರೆ ಯಾರು ಬೇರೆ ಮನೆ ಬಾಗಿಲು ಹೋಗ್ಬೇಕು ನಾವು, ಯಾರು ನಮ್ಮನ್ನು ಮಾತು ಕೇಳಲ್ಲ. ಹಂಗಾಗಿ ನಾವು ಇವತ್ತು ಬೇಡಿಕೆ ಇಟ್ಟಿದ್ದೀವಿ. ನೀವು ಏನಿಲ್ಲ, ನೀವು ಶಿಫಾರಸು ಮಾಡಿ ಡೆಲ್ಲಿ ಕಳಿಸ್ಕೊಡಿ, ಇಷ್ಟೇ ನಮ್ಮ ಉದ್ದೇಶ, ನಿಮ್ದು ಬೇರೆ ಏನಿಲ್ಲ. ಸೊ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಅವಶ್ಯಕತೆ ಇರ್ತೀವಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ. ಮುಂದಿನ ದಿನಗಳಲ್ಲಿ ಇದು ಭಾಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇವತ್ತು ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೇಳ್ತಾ ಇದ್ದಾರೆ ಫೋನ್ ಮಾಡಿ, ನಮ್ಗೆ ಯಾಕೆ ಸುಮ್ಮನೆ ಇದ್ರಲ್ಲ ಅಂತೇಳಿ.
ಹ್ಞೂ ಹ್ಞೂ
ಇವತ್ತಿನ ಪ್ರಾರಂಭ ಆಗಿದೆ, ನಾಳೆ ಸಹ ಎಲ್ಲ ಒಂದು ಬದಲಾವಣೆ ಅವಕಾಶ ಇದೆ. ಇವರು ಧನಂಜಯ್ ಅಂತೇಳಿ.
ಅದೇ ಇವಾಗ ಆಲ್ರೆಡಿ ತಾವು ಮನವಿ ಮಾಡಿದ್ದೀರಾ, ಮೀನ್ಸ್ ಅರ್ಜಿ ಕೊಟ್ಟಿದ್ದೀರಾ ಮಡಿವಾಳ
ಪ್ರಥಮವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮಾನ್ಯ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆದರು. ಆದ ತಕ್ಷಣ ನಾವು ಕೇಂದ್ರ ಸಂಘ ಕರೆದು ಅವ್ರನ್ನ ಸನ್ಮಾನ ಮುಖಾಂತರ ನಮ್ಮ ಸಮುದಾಯನ ಎಸ್ ಸಿ ಸೇರಿಸಿ ಅಂತ ಅವರೇ ನಾವು ಮೆಮೊರಂಡಮ್ ಬಿಟ್ವಿ. ಆಯಿತು, ನಾವು ನಿಮ್ಮ ಜೊತೆಲಿದ್ದೀವಿ, ನೀವು ನಮ್ಮ ಜೊತೆಲಿರಬೇಕು ಅಂತ ಹೇಳಿದ್ರು. ಹಂಗಾಗಿ ಇಡೀ ಮಡಿವಾಳ ಸಮುದಾಯ ಅವ್ರ ಜೊತೆಲಿತ್ತು. ನಂತರ ಮೈಸೂರಾಗಿರ್ಬೋದು, ಮಂಡ್ಯ ಆಗಿರ್ಬೋದು, ಬಸವ ಕಲ್ಯಾಣದಲ್ಲಿ ಕೂಡ ಸಂಘ ಆಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ದೊಡ್ಡ ದೊಡ್ಡ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದಲ್ಲಿ ಘಂಟಾಘೋಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ನಿಮ್ಮ ಸಮಾಜದ ಜೊತೆ ನಾನು ಇದ್ದೀನಿ, ನಿಮ್ಮ ಸ್ಪಂದನೆ ನಾನು ಸ್ಪಂದಿಸ್ತೀನಿ, ನಾನು ನಿಮ್ಮನ್ನು ಕೈ ಬಿಡಲ್ಲ ಅಂತ ಘಂಟಾಘೋಷವಾಗಿ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಎಸ್ ಸಿ ಸೇರ್ಸೋದಕ್ಕೆ ಅನ್ನಪೂರ್ಣ ವರದಿನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಇಡೀ ಮಡಿವಾಳ ಸಮುದಾಯ ಕರ್ನಾಟಕದಾದ್ಯಂತ ಜಾಗೃತಿ ಹೊಂದಿದೆ, ಎದ್ದು ಕೂತಿದೆ. ಹಂಗಾಗಿ ಇದಕ್ಕೆಲ್ಲೂ ಆಸ್ಪದ ಕೊಡ್ದಂಗೆ ಘನತೆಯುತ ಮುಖ್ಯಮಂತ್ರಿಗಳು ನಮ್ಮ ಮಡಿವಾಳ ಸಮುದಾಯ ಅತಿ ಕಡಿ ಕಡಿಮೆ ಜನಾಂಗ ಇದ್ದರೂ ಸಮೇತ ಎಸ್ ಸಿ ಹೋರಾಟದಲ್ಲಿ ಎಲ್ಲ ಜಿಲ್ಲಾ ತಾಲೂಕು ಹಳ್ಳಿಗಳಿಂದ ಇವತ್ತು ಒಂದು ಐನೂರು ಜನ ಒಟ್ಟಿಗೆ ನಾವು ಸೇರಿದ್ವಿ. ಇಲ್ಲಿ ಸೇರಿ ಒಂದು ತೀರ್ಮಾನ ಮಾಡಿದ್ವಿ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡೋಣ, ಮುಖ್ಯಮಂತ್ರಿಗಳು ನಮಗೆ ಸ್ಪಂದಿಸ್ತಾರೆ, ಸ್ಪಂದಿಸಿಲ್ಲ ಅಂತಂದರೆ ಮೊನ್ನೆ ಮುಖ್ಯಮಂತ್ರಿಗಳು ಅಪ್ಪಣೆ ತೊಗೊಂಡು ಮುಂದುವರಿಯೋಣ ಅಂತ ಹೇಳಿ ಎಲ್ಲ ಹೇಳಿದ್ವಿ. ಪೂಜ್ಯ ಯತಿಗಳು ಕೆಲವರು ಬರಬೇಕಾಯ್ತು, ಬರೋಕ್ಕಾಗಿಲ್ಲ. ಅವರೆಲ್ಲರೂ ಸಮೇತ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ತೊಡ್ಕೊಂಡಿರೋ ಅವರೆಲ್ಲರೂ ನಮ್ಮ ಜೊತೆಲಿದ್ದಾರೆ. ಈ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಂಗಾಗಿ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಧರಣಿ ಸತ್ಯಾಗ್ರಹ ಮುಖಾಂತರ ಒಂದು ರೂಪುರೇಖೆನ ನಾವು ಸಿದ್ಧ ಮಾಡ್ತಾ ಇದ್ದೀವಿ.